ಅದೃಷ್ಟ ಎಂಬುದು ಎಲ್ಲರಿಗೂ ದಕ್ಕುವ ಸೊತ್ತಲ್ಲ. ಕೆಲವರು ಮುಟ್ಟಿದ್ದೆಲ್ಲ ಮಣ್ಣು. ಇದಕ್ಕೆ ಅನುಭವಸ್ಥರು. ಕೆಲವೊಮ್ಮೆ ಇನ್ನೇನು ಕೈಗೆ ದಕ್ಕಿತು ಎನ್ನುವ ಸಮಯದಲ್ಲಿ ಕೈತಪ್ಪಿ ಹೋಗುವ ಹಲವು ಅವಕಾಶಗಳಿಗೆ ಮಾತ್ರ ದುರಾದೃಷ್ಟಕ್ಕಿಂತಲೂ ಆ ಅದೃಷ್ಟವನ್ನು ಹಿಡಿದುಕೊಳ್ಳುವ ಭಾಗ್ಯ ಇಲ್ಲದಿರುವುದೇ ಕಾರಣವಾಗುತ್ತದೆ. ಈ ಭಾಗ್ಯವನ್ನು ಪಡೆಯಲು ಕೆಲವು ವಸ್ತುಗಳು ಹಾಗೂ ಬದಲಾವಣೆಗಳು ನೆರವಾಗುತ್ತವೆ. ಈ ಶಕ್ತಿಯನ್ನು ಪಡೆಯಲು ಮನೆಯ ಒಳಾಂಗಣದ ಉಪಕರಣಗಳು, ಅಲಂಕಾರಿದ ಸಾಧನಗಳು, ಮಕ್ಕಳು, ದಾನ, ಇತರರಿಗೆ ನೀಡುವ ಉಪಕಾರ, ಪ್ರಾಣಿದಯೆ ಇತ್ಯಾದಿಗಳು ನೆರವಾಗುತ್ತವೆ. ಮನೆಯಂಗಳದಲ್ಲಿ ತುಳಸಿಯ ಗಿಡವೊಂದಿದ್ದರೆ ಬಹಳಷ್ಟು ಅದೃಷ್ಟವಿರುತ್ತದೆ. ಈ ಗಿಡಕ್ಕೆ ಧನಾತ್ಮಕ ಮತ್ತು ಪವಿತ್ರ ತರಂಗಗಳನ್ನು ಮನೆಯೊಳಗೆ ಪ್ರವಹಿಸಿ ಅದೃಷ್ಟ ತರಲು ನೆರವಾಗುತ್ತದೆ. ಭಾರತದಲ್ಲಿ ತುಳಸಿ ಗಿಡವಾದರೆ ಇತರ ದೇಶಗಳಲ್ಲಿ ಇತರ ಶಕ್ತಿ ಇರುವ ಇತರ ಗಿಡಗಳನ್ನು ಮನೆಯಂಗಳದಲ್ಲಿ ಮತ್ತು ಮನೆಯೊಳಗೆ ಬೆಳೆಸುತ್ತಾರೆ ಎಂದು ಈಗ ಅಂತರ್ಜಾಲದ ಮೂಲಕ ಲಭ್ಯವಾಗಿದ್ದರು ಈಗ ಅಂತರ್ಜಾಲದ ಮೂಲಕ ಲಭ್ಯವಾಗುತ್ತಿರುವ ಮಾಹಿತಿಗಳ ಮೂಲಕ ಕಂಡುಬಂದಿದೆ. ಆ ದೇಶಗಳ ಜನರಿಗೆ ಅದೃಷ್ಟ ತರುವಂಥದ್ದು ನಮ್ಮ ಮನೆಗೂ ಏಕಾಗಬಾರದು. ನಿಮ್ಮ ಆಲೋಚನೆಯೂ ಇದೇ ಆಗಿದ್ರೆ ಈ ಮುಂದೆ ನೋಡಿ. ಚೀನೀಯರ ಅದೃಷ್ಟ ತರುವ ಚಿಕ್ಕ ಚಿಕ್ಕ ಬಿದಿರಿನ ಗಿಡಗಳು ಈಗ ಭಾರತದಲ್ಲಿಯೂ ಕೂಡ ಬಹಳಷ್ಟು ಜನಪ್ರಿಯತೆ ಕಂಡುಕೊಳ್ಳುತ್ತಿವೆ. ಚಿಕ್ಕ ಚಿಕ್ಕ ಬಿದಿರಿನ ಹಸಿ ಕಡ್ಡಿಗಳನ್ನು ಕಲಾತ್ಮಕವಾಗಿ ಜೋಡಿಸಿ ಮನೆಯ ಒಳಾಂಗಣದಲ್ಲಿ ಮೇಜು, ಕಿಟಕಿಗಳಲ್ಲೆಲ್ಲ ಸ್ಥಳ ಪಡೆಯುತ್ತಿದೆ. ಚೀನಿಯರು ಇದಕ್ಕೆ ಫೆಂಗ್ ಶುಯಿ ಎಂದು ಕರೆಯುತ್ತಾರೆ. ಸರಳವಾದ ವಿನ್ಯಾಸದಲ್ಲಿ ನಾಲ್ಕು ಬಿದಿರಿನ ಹಸಿ ಕಾಂಡಗಳ ಭಾಗವನ್ನು ಕೆಂಪು ರಿಬ್ಬನ್ ಪಟ್ಟಿಯಿಂದ ಕಟ್ಟಲಾಗಿರುತ್ತದೆ. ಈ ಗಿಡ ಮನೆಯೊಳಗಿದ್ದರೆ ಅದೃಷ್ಟ ಅರಸಿ ಬರುವುದೆಂದು ನಂಬಲಾಗುತ್ತದೆ. ಇನ್ನು ತುಳಸಿ ಗಿಡ ಆಯುರ್ವೇದದ ಪ್ರಕಾರ ಔಷಧೀಯ ಗುಣಗಳ ಭಂಡಾರವೇ ಆಗಿರುವ ತುಳಸಿ ಗಿಡಕ್ಕೆ ಹಿಂದೂ ಧರ್ಮಗ್ರಂಥಗಳಲ್ಲಿ ಪವಿತ್ರ ಗಿಡ ಎಂದು ಕೂಡ ಕರೆಯಲಾಗುತ್ತದೆ. ತುಳಸಿ ಎಂದರೆ ಕೃಷ್ಣದೇವರ ಪತ್ನಿ ಹಾಗೂ ಆಕೆ ಅತ್ಯಂತ ಪವಿತ್ರವಾದವಳು ಎಂಬ ವಿಶ್ಲೇಷಣೆಯನ್ನು ಇದರ ಎಲೆಗಳಿಗೆ ನೀಡಲಾಗಿದೆ. ಇದರ ಎಲೆಗಳು ಹಲವು ಕಾಯಿಲೆಗಳನ್ನು ತೊಳೆದು ಹಾಕುವಂತೆಯೇ ಬಟ್ಟೆಗಳ ಕಲೆಯನ್ನು ತೊಲಗಿಸಬಲ್ಲದು. ಮನೆಯಂಗಳದಲ್ಲಿರುವ ತುಳಸಿ ಗಿಡ ಕೆಟ್ಟ ಶಕ್ತಿಗಳನ್ನು ದೂರವಾಗಿಸಿ ಧನಾತ್ಮಕ ಶಕ್ತಿಯನ್ನು ಮನೆಯೊಳಕ್ಕೆ ತರುತ್ತದೆ ಎಂದು ನಂಬಲಾಗಿದೆ. ಸ್ನೇಕ್ ಪ್ಲಾಂಟ್, ಅತ್ತೆಯ ನಾಲಿಗೆ ಎಂಬ ಅನ್ವರ್ಥನಾಮವನ್ನು ಪಡೆದಿರುವ ಈ ಗಿಡದ ಎಲೆಗಳು ಉದ್ದವಾದ ನಾಲಿಗೆಯೊಂದು ನೆಲದಿಂದ ಮೇಲೆ ಚಾಚಿದಂತಿದ್ದು ನಡುವಲ್ಲಿ ಹಸಿರು ಮತ್ತು ಅಂಚುಗಳಲ್ಲಿ ಹಳದಿ ಪಟ್ಟಿಯನ್ನು ಹೊಂದಿದೆ. ಈ ಸಸ್ಯ ಮನೆಯಲ್ಲಿದ್ದರೆ ಮನೆಯೊಳಗಣ ಹಲವು ವಿಷಾನಿಲಗಳನ್ನು ಹೀರಿಕೊಳ್ಳುತ್ತದೆ ಎಂದು ಈಗ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಅಷ್ಟೇ ಅಲ್ಲದೆ ಇತರ ಗಿಡಗಳಿಗೆ ಹೋಲಿಸಿದರೆ ಇದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನ ಹೀರಿ ಅತ್ಯಧಿಕ ಪ್ರಮಾಣದ ಆರ್ದ್ರತೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಇದರಿಂದ ಮನೆಯಲ್ಲಿ ಹೆಚ್ಚಿನ ಆರ್ದ್ರತೆ ಇದ್ದು ಚರ್ಮ ಆರೈಕೆಯಲ್ಲಿ ನೆರವಾಗುತ್ತದೆ. ಇದು ವಾಸ್ತವವಾಗಿ ಆರೋಗ್ಯದ ರೂಪದಲ್ಲಿ ಮನೆಗೆ ಶುಭ ತರುತ್ತದೆ. ಈ ರೀತಿಯಾಗಿ ಈ ಗಿಡಗಳು ನಿಮ್ಮ ಮನೆಗೆ ಶುಭವನ್ನು ತರಲಿವೆ. ಈ ಸಸಿಗಳನ್ನೆಲ್ಲ ನೀವು ಮನೆಯಲ್ಲಿ ಮನೆಯ ಮುಂದೆ ಇಟ್ಟುಕೊಂಡಂತಾದರೆ ಅದೃಷ್ಟವು ನಿಮ್ಮದಾಗುತ್ತದೆ. ಇನ್ನು ಅದೃಷ್ಟ ನಿಮ್ಮ ಕೈ ಜಾರುವುದಿಲ್ಲ ಎಂದು ಹೇಳಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.